ಎಲ್ಲರಿಗೆ ನಮಸ್ಕಾರ. ವಿನಯ ಸೇಡಿಯಪ್ಪು ಅಂತ. ನಾವು ವಿಶ್ವಾಸ್ ಫ್ರೂಟ್ ಪ್ರಾಡಕ್ಟ್ಸ್ ಅಂತ ಹಣ್ಣಿನ ರಸ ಎಕ್ಸ್ಟ್ರಾಕ್ಟ್ ಮಾಡಿ ಅದರಿಂದ ಸ್ಕ್ವ್ಯಾಶ್ ಮಾಡಿ ಮಾರ್ತಾ ಇದ್ದೇವೆ. ನಮ್ಮ ಮನೆಯಲ್ಲೇ ಬೆಳೆಯುವ ಪುನರ್ಪುಳಿ ಹಣ್ಣನ್ನು ಮೇಯ್ನಾಗಿ ಪುನರ್ಪುಳಿ ಹಣ್ಣಿನ ಜ್ಯೂಸನ್ನು ಮಾಡಲಿಕ್ಕೆ ನಾವು ಪ್ರಾರಂಭ ಮಾಡಿದ್ದು. ಅಂದರೆ ನನ್ನ ಅಜ್ಜ ಸೇಡಿಯಪ್ಪು ನಾರಾಯಣ ಭಟ್ ಅವರು ಪುನರ್ಪುಳಿ ಹಣ್ಣಲ್ಲಿ ಜ್ಯೂಸ್ ಮಾಡಲಿಕ್ಕೆ ಆಗ್ತದೆ ಅಂತ ತೋರಿಸಿಕೊಟ್ಟವರು ಸೇಡಿಯಪ್ಪು ನಾರಾಯಣ ಭಟ್ಟು. 1970ನೇ ಇಸವಿಯಲ್ಲಿ ಸೇಪು ಕೋಲ ಅಂತ, ಸೇಡಿಯಾಪು ಪುನರ್ಪುಳಿ ಕೋಲ ಅಂತ ಪುನರ್ಪುಳಿಯದ್ದು ಕಾನ್ಸಂಟ್ರೇಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ಪುನರ್ಪುಳಿಯ ರಸ ತೆಗೆದು ಅದಕ್ಕೆ ಸಕ್ಕರೆ ಹಾಕಿ ಪಾಕ ಮಾಡಿ ಅದನ್ನು ಪ್ರಿಸರ್ವ್ ಮಾಡಿ ಅದರಿಂದ ಜ್ಯೂಸ್ ಮಾಡುವಾಗ ಅದನ್ನು ಎಷ್ಟು ವರ್ಷ ಬೇಕಾದ್ರೂ ಇಡ್ಬೋದು, ಯಾವುದೇ ಪ್ರಿಸರ್ವೇಟಿವ್ ಹಾಕದೆ ಅದನ್ನು ಸ್ಟೋರ್ ಮಾಡಲಿಕ್ಕೆ ಆಗ್ತದೆ. ಅದನ್ನು ನನ್ನ ತಂದೆ 1984ನೇ ಇಸವಿಯಲ್ಲಿ ಲೈಸೆನ್ಸ್ ಎಲ್ಲ ಮಾಡಿ ವಿಶ್ವಾಸ್ ಫ್ರೂಟ್ ಪ್ರಾಡಕ್ಟ್ಸ್ ಅಂತ ಮಾಡಿ ಮಾರ್ಕೆಟಿಂಗ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ಆವಾಗ ಬೇರೆ ಮಾರ್ಕೆಟಲ್ಲಿ ಬೇರೆ ರೀತಿಯ ಯಾವುದೇ ಇದಿರಲಿಲ್ಲ, ಅಂದರೆ ಈ ಹಣ್ಣಿನ ಜ್ಯೂಸ್ಗಳ ಇದು ಭಾರಿ ಕಡಿಮೆ ಇತ್ತು, ಕಾನ್ಸಂಟ್ರೇಟ್ಗಳು, ಸ್ಕ್ವಾಶ್ ಅಂತ ಹೇಳ್ತಾರೆ ಅದು. ಬೇರೆ ಬೇರೆ ಹಣ್ಣಿದು ಈಗ ಪುನರ್ಪುಳಿ ಮತ್ತು ಪೈನಾಪಲ್ಲು, ಆರೆಂಜು ಇದರದ್ದೆಲ್ಲ ಮಾಡಿಕೊಂಡಿದ್ದರು. ಸಾಧಾರಣ 2004ರ ತನಕ ಮಾಡಿಕೊಂಡಿತ್ತು. ಆವಾಗ ಎಂತಾಯ್ತಂದರೆ ಸಿಂಥೆಟಿಕ್ ಜ್ಯೂಸ್ಗಳು ಬರಲಿಕ್ಕೆ ಸ್ಟಾರ್ಟ್ ಆಯಿತು, ರಸ್ನದಂಥದ್ದು ಮತ್ತು ಕಲರ್ ಆ್ಯಡೆಡ್, ಫ್ಲೇವರ್ ಆ್ಯಡೆಡ್ ಜ್ಯೂಸ್ಗಳು ಬಂತು. ಆವಾಗ ಈ ನ್ಯಾಚುರಲ್ ಇದು ಕಾಸ್ಟ್ಲಿ ಆಯಿತು, ಈ ಸಿಂಥೆಟಿಕ್ ಇದು ತುಂಬ ಚೀಪ್ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಆ ಕಾರಣಕ್ಕೆ ಅದು ಮಾರ್ಕೆಟಿಂಗ್ ಸಮಸ್ಯೆಯಾಗಿ ತಂದೆ ನಿಲ್ಲಿಸಿದ್ರು ಅದನ್ನು. ನಾನದನ್ನು ಸಾಧಾರಣ 2017 ಆಗುವಾಗ ನಾನು ಸೆಕೆಂಡ್ ಇಯರ್ PUCಯಲ್ಲಿದ್ದೆ. ಆವಾಗ ಮನೆಯಲ್ಲಿ ನಮ್ಮ ಮನೆ ಉಪಯೋಗಕ್ಕೆ ಜ್ಯೂಸ್ ಮಾಡಿಕೊಂಡಿದ್ವಿ. ಅದು ಅದರ ಮೇಲೆ ಎಂಥದ್ದು ಒಂದು ಇಂಟ್ರೆಸ್ಟ್ ಆಗಿ ಆ ಟೈಮಲ್ಲಿ ಸ್ವಲ್ಪ ಜಾಸ್ತಿ ಮಾಡಿ ಅದನ್ನು ನಾನು ಸೇಲ್ ಮಾಡಿದೆ. ಅದು ಸೇಲ್ ಮಾಡಿದ್ದಕ್ಕೆ ಒಳ್ಳೆ ರೆಸ್ಪಾನ್ಸ್ ಇತ್ತು. ಅಂದರೆ ಮೊದಲೇ ಕುಡ್ದವರು, ಅದು ಮೊದಲಿಂದಲೇ ಅದರ ಕಸ್ಟಮರ್ ಬೇಸ್ ಇತ್ತು. ನಾವು ನಮ್ಮ ಜ್ಯೂಸನ್ನು ನಿಲ್ಲಿಸಿದ್ರು ಸಹ ಅದನ್ನು ಕೇಳಿಕೊಂಡು ತುಂಬ ಜನ ಇದ್ದರು ಆವಾಗ. ನೀವು ಯಾಕೆ ನಿಲ್ಲಿಸಿದ್ದು, ಪುನಃ ಶುರು ಮಾಡಿ, ಅದಕ್ಕೆ ನಿಮ್ಮ ಆ ಕ್ವಾಲಿಟಿಯದ್ದು ಬೇರೆ ಮಾರ್ಕೆಟಲ್ಲಿ ಇಲ್ಲ ಅಂತ. ಹಾಗೆ ನಾನು ಸ್ವಲ್ಪ ಮಾಡಿದ್ದು ಸೇಲಾದ ರೆಸ್ಪಾನ್ಸ್ ನೋಡಿ ಇದನ್ನು ಯಾಕೆ ಮಾಡಬಾರ್ದು ಅಂತ ನೆಕ್ಸ್ಟ್ ಇಯರ್ 2018ರಿಂದ ನಾನು ಲೈಸೆನ್ಸು ಹೋಮ್ ಮೇಡ್ ಇದು ಮಾಡಿ ಹೋಮ್ ಮೇಡ್ ಲೈಸೆನ್ಸ್ ಇದಕ್ಕೆ ಲೈಸೆನ್ಸ್ ಮಾಡಿ ಅದನ್ನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ. ಈಗ ನಮ್ಮದು ಮೇಯ್ನ್ ಪುನರ್ಪುಳಿ ಮತ್ತು ಈಗ ಪುನರ್ಪುಳಿ ಜೀರಾ ಅಂತ ಅದರಲ್ಲಿ ಶುರು ಮಾಡಿದ್ದೇವೆ. ಮತ್ತು ನೇರಳೆ ಹಣ್ಣಿನ ಜ್ಯೂಸ್ ಮಾಡ್ತೇವೆ. ನೇರಳೆ ಹಣ್ಣಿದು ಶುಗರ್ಲೆಸ್ ಮಾಡೋದು ಡಯಾಬಿಟಿಸ್ನವರಿಗೆ ಹೆಲ್ಪ್ ಆಗುವಂಥದ್ದು. ಹಾಗೆ ಅದು ನೇರಳೆ ಹಣ್ಣಿನ ಬೀಜದ ಕ್ರಷ್ ಮಾಡಿ ಜ್ಯೂಸ್ ಮಾಡೋದು ನಾವು. ನಾವು ಈಗ ಪುನರ್ಪುಳಿ ಆಗಲಿ, ಪುನರ್ಪುಳಿ ಜೀರಾ ಮತ್ತು ಯಾರು ಆರ್ಡ್ರ್ ಇದ್ದರೆ, ಈಗ ಮಾರ್ಕೆಟ್ ಇದಕ್ಕೆ ಇರುವುದಿಲ್ಲ, ಈಗ ಫಂಕ್ಷನಿಗೆಲ್ಲ ಆರ್ಡ್ರ್ ಕೊಟ್ಟರೆ ಈ ಪೈನಾಪಲ್ಲು, ಪೇರಳೆ ಇದನ್ನೆಲ್ಲ ಮಾಡಿಕೊಡ್ತೇವೆ. ಅದೆಲ್ಲ ಯಾಕೆ ಬಾಟಲಿಂಗ್ ಮಾಡೋದಿಲ್ಲ, ಯಾಕಂದರೆ ಅದಕ್ಕೆ ಪ್ರಿಸರ್ವೇಟಿವ್ ಹಾಕದೆ ಅದು ನಿಲ್ಲುವುದಿಲ್ಲ. ಈ ಪುನರ್ಪುಳಿ ಹಣ್ಣು ಮಾತ್ರ ಪ್ರಿಸರ್ವೇಟಿವ್ ಹಾಕದೆ ಅದನ್ನು ಸ್ಟೋರ್ ಮಾಡಲಿಕ್ಕೆ ಆಗ್ತದೆ. ಈ ನಾವು ಆದಷ್ಟು ಎಂಥದ್ದು ನ್ಯಾಚುರಲ್ ಇದರಲ್ಲೇ ಮಾಡಬೇಕು ಅಂತ ಹೇಳುವ ಉದ್ದೇಶದಿಂದ ಇದನ್ನು ಮಾಡ್ತಾ ಇದ್ದೇವೆ. ಪುನರ್ಪುಳಿ ನಾವು ಹಣ್ಣಿನ ರಸ ತೆಗೆದು ಅದಕ್ಕೆ ಸಕ್ಕರೆ ಹಾಕಿ ಪಾಕ ಮಾಡಿ ಇದು ಪ್ಯಾಕೇಜಿಂಗ್ ಮಾಡ್ತಾ ಇರೋದು ಅಷ್ಟೇ. ಅದಕ್ಕೆ ಬೇರೆ ಯಾವುದೇ ಕಲರ್ ಆಗಲಿ, ಆರ್ಟಿಫಿಷಿಯಲ್ ಫ್ಲೇವರ್ಸ್ ಆಗಲಿ, ಈ ಸಿಟ್ರಿಕ್ ಆಗಲಿ ಯಾವುದು ಆ್ಯಡ್ ಮಾಡೋದಿಲ್ಲ. ಅದರಲ್ಲಿ ಇದ್ದ ಇದನ್ನೇ ಕೊಡೋದು. ಅಂದರೆ ಅದರಲ್ಲಿ ಪುನರ್ಪುಳಿ ಹಣ್ಣಲ್ಲಿರೋ ಹುಳಿಯೇ ಅದರಲ್ಲಿ ಇರೋದು, ಬೇರೆ ಯಾವುದೇ ಎಕ್ಸ್ಟ್ರಾ ಆ್ಯಡ್ ಮಾಡೋದಿಲ್ಲ ನಾವು. ಹೀಗೆ ಬೇರೆ ಬೇರೆ ಹಣ್ಣುಗಳದ್ದು ಸಹ ಮೌಲ್ಯವರ್ಧನೆ ಮಾಡಿ ನಾವು ಮಾರ್ತೇವೆ. ಮತ್ತು ನಾನು ಇದು ಹೋಮ್ ಪ್ರಾಡಕ್ಟ್ ಆಗಿ ಇದು ಮಾಡೋದು. ಮತ್ತು ನಮ್ಮ ಮೇಯ್ನು ಉದ್ಯೋಗ ನಮ್ಮದು ಕೃಷಿ. ನಾವು ಬೇರೆ ಬೇರೆ ಅಡಿಕೆ, ತೆಂಗು, ಪೆಪ್ಪರ್ ಇದರೊಟ್ಟಿಗೆ ಬೇರೆ ಬೇರೆ ಹಣ್ಣಿನ ಕೃಷಿಯನ್ನು ಸಹ ನಾವು ಮಾಡ್ತೇವೆ. ಈಗ ಮೇಯ್ನಾಗಿ ರಂಬುಟಾನನ್ನು ಮಾಡ್ತಾ ಇದ್ದೇವೆ. ಇಲ್ಲಿ ಹಲಸು ಮೇಳದಲ್ಲಿ ಕಳೆದ ಸುಮಾರು ವರ್ಷದಿಂದ ನಾವು ನಮ್ಮದೇ ಸ್ಟಾಲ್ ಹಾಕಿ ಮಾರಿಕೊಂಡಿದ್ದು. ಈ ಸಲ ನಮಗೆ ಬೇರೆ ಕಾರಣದಿಂದಾಗಿ ಹಾಕಲಿಕ್ಕೆ ಆಗಲಿಲ್ಲ, ಬೇರೆ ಇದರಲ್ಲಿ ಇಟ್ಟಿದ್ದೇವೆ. ನಮ್ಮ ಹಣ್ಣು ಸಿಗ್ತದೆ ನಿಮಗೆ. ಮತ್ತು ಬೇರೆ ಯಾವ ಹಣ್ಣು ಒಳ್ಳೆ ಇದೆ ಅಂತ ನೋಡಿ ಅದನ್ನು ಪ್ಲಾಂಟೇಶನ್ ಮಾಡುವ ಪ್ಲ್ಯಾನ್ ನಮ್ಮದು ಇದೆ.